ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ, ನಮ್ಮ ನೇಮ್ ಬಂದು ಪ್ರಕಾಶ್ ಅಂತ.
ಓಕೆ.
ಹಾಗೆ ನಮಗ ಈಗ ಬರ್ತಾ ಇರ್ತಕ್ಕಂತಹ ಸಂಕ್ರಾಂತಿ ಹಬ್ಬ ಹಾಗೂ Christmas and new year, happy new year advance booking, ನಿಮಗೆ ಅಡ್ವಾನ್ಸ್ ಆಗಿ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ಸ್ಟಾರ್ಟ್ ಮಾಡ್ಲಿಕ್ಕೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ ತೌಸಂಡ್ ಟೂ ಹಂಡ್ರೆಡ್ ಸ್ಟಾರ್ಟ್ ಮಾಡಿ ಅಪ್ ಟು ಒಂದು ಟೂ ತೌಸಂಡ್ ರುಪೀಸ್ವರೆಗೂ ಏನೇನು ವೆರೈಟೀಸ್ ಬರುತ್ತೆ ಎಲ್ಲ ವೆರೈಟೀಸ್ನು ಇವತ್ತು ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ಒಂದೊಂದು ವೆರೈಟಿನೂ ಡಿಫ್ರೆಂಟ್ ಆಗಿ ಕೊಡ್ತೀನಿ.
ಓಕೆ.
ಅದಕ್ಕೂ ಮುಂಚೆ ಇನ್ನೊಂದು ಸ್ಪೆಷಲ್ ನ್ಯೂಸು. ಈ ನ್ಯೂಸು ರೆಗ್ಯುಲರ್ ಆಗಿ ಹೇಳ್ತಾ ಇರ್ತೀನಿ, ಇವಾಗಲೂ ಹೇಳ್ತೀನಿ. ಬಟ್ ಈ ಚಿಕ್ಕಪೇಟೆಗೆ ಬಂದಾಗ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಡ್ತಾರೆ, ಅಕ್ಕ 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 ಅಂದ್ಬಿಟ್ಟು ಯಾಮಾರಿಸ್ತಾರೆ. ಹಾಗಾಗಿ ದಯವಿಟ್ಟು ನೀವು ಮೋಸ ಹೋಗ್ಬೇಡಿ ಅಂತ ಹೇಳ್ತಾ, ನಿಮಗೆ ಏನಾರು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ, ಒಳ್ಳೊಳ್ಳೆ ವೆರೈಟೀಸ್ ಕೂಡ ಕೊಡ್ತೀನಿ.
ಓಕೆ
ಹಾಗೆ ಜೊತೆಗೆ ಇನ್ನೂ ಒಂದೇನಂದ್ರೆ ನಮ್ಮ ವಿಡಿಯೋದಲ್ಲಿ ಏನು ಮೆನ್ಷನ್ ಮಾಡ್ತಾ ಇದೀವಿ, two fifty rupees starting price ಅಂದೇ ಹಿಡಿದು ನಲವತ್ತು ಸಾವಿರ ರೂಪಾಯಿವರೆಗೂ ವೆರೈಟೀಸು ನಮ್ಮ ಹತ್ರ ಇದೆ ಅಂತ ನಾವು ಮೆನ್ಷನ್ ಮಾಡ್ತಾ ಇರೋದು.
ಹ್ಞೂ
ಹಾಗಾಗಿ ಟೂ ಫಿಫ್ಟಿ ರುಪೀಸಲ್ಲಿ ರೇಷ್ಮೆ ಸೀರೆ ಸ್ಟಾರ್ಟ್ ಆಗಲ್ಲ, ನಾವು ಏನು ತೋರಿಸ್ತಾ ಇದೀವಿ ಅದೇ ವೆರೈಟಿ ನಿಮಗೆ ಟೂ ಫಿಫ್ಟಿ ರುಪೀಸ್ಗೆ ಬರುತ್ತೆ.
ಹ್ಞೂ
ಹಾಗಾಗಿ ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನೋಡ್ತಾ ಬನ್ನಿ.
ಓಕೆ ಸರ್.
ಒಂದು ಸ್ಪೆಷಲ್ ಸಾರಿ, ಡಿಜಿಟಲ್ ಸಾರಿ,
ಹಾಂ ಹಾಂ ಡಿಜಿಟಲ್ ಪ್ರಿಂಟೆಡ್ ಸ್ಯಾರಿ.
ಹಾ ವೆಸ್ಕೋ ಅಂತ,
ಹಾಂ, ಎಸ್, ವಿಸ್ಕೋಸ್ ಸ್ಯಾರಿ.
ವೆಸ್ಕೋ ಸಾರಿ, ಬ್ಯೂಟಿಫುಲ್ ಸಾರಿ, ಸಖತ್ತಾಗಿದೆ. ನೋಡಿದವ್ರು ಅನ್ಕೋಬೋದು ಸಡನ್ ಆಗಿ ಸಾಫ್ಟಿ ಪ್ರಿಂಟ್ ಅಂತ, not softy print, this is called digital saree. ಇನ್ನೊಂದು ಏನಂತಂದ್ರೆ ಈ ಕಾಂಟ್ರಾಸ್ಟ್ ನೀವು ಅಬ್ಸರ್ವ್ ಮಾಡೋದು ಹೇಗಿದೆ ನೋಡಿ, ಒಂದು ಚೂರು ಆ ಕಡೆ ಈ ಕಡೆನ ಶೇಕಿಂಗ್ ಕೂಡ ಇಲ್ಲ, ಅಷ್ಟು ನೀಟ್ ಆ್ಯಂಡ್ ಕ್ಲೀನ್ ನಿಮಗೆ ಫಿನಿಶಿಂಗ್ ಇದೆ, ಮಸ್ತ್ ಇದೆ ಐಟಮ್ ಇದು.
ವಾವ್. ಹಾಂ, ಹೌದು ಸರ್, ಎಕ್ಸಾಕ್ಟಾಗಿ ಅಲ್ಲಿಗೆ ಬಂತು.
ಇದರಲ್ಲಿ ಕಲರ್ಸ್ಗಳು ಒಂದೊಂದು
The best sir. ಅದು ನಿಮ್ಮ ನನಗೆ ಗೊತ್ತಿರೋ ಹಾಗೆ ಫ್ರೆಂಡ್ಸ್, ನೀವು ಎಷ್ಟೋ ಜನ ತುಂಬ ವೀಡಿಯೋಸ್ಗಳನ್ನ ನೋಡ್ತಾ ಇರ್ತೀರ. ಒಂದ್ಸತಿ ನೀವು ರೆಗ್ಯುಲರ್ ಆಗಿ ಕಂಚಿ ಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ಫಾಲೋ ಮಾಡೋರು ಗೊತ್ತಿರುತ್ತೆ. ಎವ್ರಿ ವೀಕ್ ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್, ಎವ್ರಿ ಡೇ ಹೊಸ ಹೊಸ ಪ್ಯಾಟ್ರನ್ಸ್ಗಳು ಬರ್ತಾ ಇರುತ್ತೆ. ಆ್ಯಂಡ್ ಸೆಗ್ಮೆಂಟ್ ವೈಸ್ ಕೂಡ ನಾವು ಮಾಡ್ತಾ ಇದ್ದೀವಿ. ಲೈಕ್ ಟೂ ಫಿಫ್ಟಿಯಿಂದ ತೌಸಂಡು, ತೌಸಂಡಿಂದ ಇವಾಗ ಟೂ ತೌಸಂಡ್, ಆ ಥರ ನಿಮಗೆ ಸೆಗ್ಮೆಂಟ್ ವೈಸ್ ಬರುತ್ತೆ. ಕಾನ್ಸೆಪ್ಟು ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ನಾವು ಸೀರೆಗಳನ್ನ ತೋರಿಸ್ತಾ ಇದ್ದೀವಿ. ಸೊ ಎವ್ರಿ ಡೇ ವೀಡಿಯೋಸ್ಗಳನ್ನ ಯಾರು ಮಿಸ್ ಮಾಡಬೇಡ್ರಿ, ನೋಡಿ. ನಿಮ್ಗೆ ಯಾರಿಗಾದ್ರು ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ, ಅವ್ರ ಫ್ಯೂಚರಲ್ಲಿ ಮದುವೆ ಇಟ್ಕೊಂಡಿದ್ರಿ ಅಂದರೆ ವೀಡಿಯೋನ ಸೇವ್ ಮಾಡಿಟ್ಕೊಳ್ಳಿ. ಆ ಟೈಮ್ಗೆ ನಿಮಗೆ ಯಾವ ಸೀರೆಗಳು ಬೇಕೋ, ಯಾವ ಡಿಸೈನ್ಸ್ ಬೇಕೋ ನಿಮಗೆ ತಕ್ಕಂತೆ ನಿಮಗೆ ಸೀರೆಗಳನ್ನ ಬಂದು ಇಲ್ಲಿ ಕೊಡ್ತಾರೆ. ಪ್ರೈಸ್ ಕೂಡ ಅಷ್ಟೇ ಸೂಪರ್ ಬಜೆಟ್ ಫ್ರೆಂಡ್ಲಿ. ನೀವು ಬಂದರೆ ಗೊತ್ತಾಗುತ್ತೆ. ಈ ಸೀರೆಯ ಪ್ರೈಸ್ ಎಷ್ಟು sir?
thousand two hundred madam.
Thousand two hundred, ಸಾವಿರದ ಇನ್ನೂರು ರೂಪಾಯಿ.
Yes madam, thousand two hundred.
ನೋಡ್ತಾ ಇದ್ರಲ್ಲ ಎಷ್ಟೊಂದು ಸೂಪರ್ ಆಗಿದೆ ಅಂತ.
ನೋಡಿ, ಇದೇ ಪ್ರೈಸಲ್ಲಿ ಇನ್ನೂ ಒಂದು ವೆರೈಟಿ ಕೊಡ್ತೀನಿ ಮೇಡಮ್.
ಯಾರಿಗಾದ್ರೂ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಹಾಂ ಸರ್,
ಇದೇ ಸಾವಿರದ ಇನ್ನೂರಲ್ಲಿ ಇನ್ನೂ ಒಂದು ವೆರೈಟಿ, ಇದು ಕೂಡ ಮಸ್ತಾಗಿದೆ ಮೇಡಮ್ ಸರ್.
ಎಸ್, ಡಿಫ್ರೆಂಟ್ ಆಗಿರುವಂಥ ಡಿಜಿಟಲ್ ವಿಸ್ಕೋ ಸ್ಯಾರೀಸ್ಗಳು.
ಇದು ಕೂಡ ತೌಸಂಡ್, ಮಸ್ತ್ ಸಾರಿ,
ಸೊ ಇದು ಬೇಕಂದರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ, ಸೂಪರ್ ಅಫೋರ್ಡಬಲ್.
ಇದು ಸೂಪರ್ ಆಗಿದೆ. ಕಾಂಟ್ರಾಸ್ಟ್ ಅಂತ ಸಖತ್ತಾಗಿ ಮಾಡ್ಸಿದ್ದೀನಿ.
ಒಂದು ಚೂರು ಆ ಕಡೆ ಈ ಕಡೆ ಶೇಕ್ ಆಗಲ್ಲ, ಅಷ್ಟು ನೀಟ್ ಕ್ಲಿಯರ್ ಇದೆ ನೋಡಿ.
ಶೇಕ್ ಆಗಬಾರ್ದು ಅಂತ. ಹಾಂ, ಅಂದರೆ ನಮಗೆ ಒಂದು ಟೆನ್ ಪರ್ಸೆಂಟ್ ಅಡಿಷ್ನಲ್ ಡಿಸ್ಕೌಂಟ್ಸ್ ಕೂಡ ಸಿಗುತ್ತಲ್ಲ ಸರ್?
ಇದು ಕೂಡ ತೌಸಂಡ್ ಟೂ ಹಂಡ್ರೆಡ್ ಮೇಡಮ್. ಹೌದು ಹೌದು, ಕಾಮನ್, ಅದು ಕಾಮನ್ ಮೇಡಮ್. ನಾನು ಯಾಕಂದ್ರೆ ಅದನ್ನ ಮೆನ್ಷನ್ ಮಾಡಿದ್ದೀನಿ.
ಹಾಂ,
ಮೆನ್ಷನ್ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ.
ಹೌದು.
ಹೇಳಿದ್ಮೇಲೆ ಹೇಳಿದ ಪ್ರಕಾರ ನಡ್ಕೊಳ್ತೀವಿ.
ಎಸ್, ನಿಮಗೆ ತುಂಬ ಜನಕ್ಕೆ ಗೊತ್ತಿದೆ, ನಾನ್ನೂರೈವತ್ತು ರೂಪಾಯಿ ಮೇಲೆ ನಮ್ಮ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ನೀವು ಯಾವುದೇ ಸೀರೆಗಳನ್ನ ಖರೀದಿ ಮಾಡಿದ್ರು ಅದು ಮಿಕ್ಸ್ ಮ್ಯಾಚ್ ಮಾಡಿ ಒಂದು ಹತ್ತು ಸೀರೆ ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡಿದ್ರೆ ಅಂದರೆ ಇನ್ಸ್ಟೆಂಟಾಗಿ ಒಂದೊಂದು ಸೀರೆಗಳ ಮೇಲೂ ನಿಮಗೆ ten ten percent discount, additional discount ಇರುತ್ತೆ.
ನಾನ್ನೂರೈವತ್ತು ರೂಪಾಯಿ ಮೇಲೆ. ಹೌದು ಹೌದು
ಅವ್ರ ವಿಡಿಯೋದಲ್ಲಿ ಏನು ಪ್ರೈಸ್ ಮೆನ್ಷನ್ ಮಾಡಿದ್ರೋ ಅದಕ್ಕಿಂತ ಇನ್ನೂ ಕಡಿಮೆ ಪ್ರೈಸ್ಗೆ ನಿಮಗೆ ಸೀರೆಗಳೆಲ್ಲ ಅವೈಲೇಬಲ್ ಇರುತ್ತೆ. ಬನ್ನಿ ನೋಡಿ, ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಯಾರಿಗಾದ್ರೂ ಈ ಸೀರೆಗಳು ಇಷ್ಟ ಆಯಿತು ಅಂದರೆ ಸಂಕ್ರಾಂತಿ ಹಬ್ಬಕ್ಕೆ ಅಥವಾ ಏನು ಹೇಳೋದು ಮದುವೆಗೆ, ಗಿಫ್ಟಿಂಗ್ ಪರ್ಪಸ್ಗೆ ಇದೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸಾವಿರದ ಮುನ್ನೂರು ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಸಾಫ್ಟ್ ಸ್ಯಾರಿ.
ಹಾಂ ಹಾಂ ಎಸ್,
ಇದು ಬಂದು ಸಾಫ್ಟಾಗಿ ಬರುತ್ತೆ, ಕ್ಲಾತ್ ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಇದು ಆ್ಯಕ್ಚುಲಿ ಸಾಫ್ಟೇ ಅಲ್ಲ, ಎಸ್ ಮಸ್ತಾಗಿದೆ ಸಾರಿ ನೋಡಿ.
ಕಡ್ಡಿ ಜಾರ್ಜೆಟ್ ತುಂಬ ಚೆನ್ನಾಗಿದೆ.
ಬಟ್ಟೆ ಅಂತೂ ಸಕ್ಕತ್ತ ಕಡ್ಡಿ ಜಾರ್ಜೆಟ್ ಇದು, ಭಾಳ ಭಾಳ ಚೆನ್ನಾಗಿದೆ.
ಹಾಂ, ಎಸ್,
ಕ್ಲಾತ್ ಅಂತೂ ಸೂಪರ್ ಕ್ಲಾತ್, ಎಲ್ಲ ಸಖತ್ತಾಗಿದೆ,
ವಿತ್ ಟಸಲ್ ಸಿಗುತ್ತೆ, ಬ್ಯೂಟಿಫುಲ್ ಆಗಿದೆ.
ಸಖತ್ತಾಗಿದೆ ಮೇಡಮ್. ಉಟ್ಟೋರು ಖುಷಿ ಆಗ್ಬಿಡ್ತಾರೆ, ಅಷ್ಟು ಚೆನ್ನಾಗಿದೆ ಐಟಮ್ ಇದು.
ಹ್ಞೂ
ಇದರಲ್ಲಿ ಇನ್ನೂ ಸಾಕಷ್ಟು ಕಲರ್ಸ್ ಇದೆ. ಇನ್ನೊಂದು ಏನಂತಂದ್ರೆ ಇದರಲ್ಲಿ ಸ್ವಲ್ಪ ಕಲರ್ಸ್ಗಳೆಲ್ಲ ಆಲ್ಮೋಸ್ಟ್ ಡಾರ್ಕ್ ಶೇಡ್ಸೇ ಬರುತ್ತೆ ಜಾಸ್ತಿ, ಯಾಕಂದ್ರೆ ಇದು ಕಡ್ಡಿ ಜಾರ್ಜೆಟ್ ಅಲ್ಲ, ಹಾಗಾಗಿ ಸ್ವಲ್ಪ ಡಾರ್ಕ್ ಶೇಡ್ ಮೇಲೆ ಲುಕ್ ಜಾಸ್ತಿ ಬರುತ್ತೆ.
ಹ್ಞೂ ಹಾಂ, yes,
ಹಾಗಾಗಿ ಇದೆಲ್ಲ ಬಂದ್ಬಿಟ್ಟು ನಿಮಗೆ ತೌಸಂಡ್ ತ್ರೀ ಹಂಡ್ರೆಡಲ್ಲಿ ಬರುತ್ತೆ.
thousand three hundred. So friends, ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
yes, ಈಗ ನೆಕ್ಸ್ಟ್ ಬಂದ್ಬಿಟ್ಟು ಸಾಫ್ಟ್ ಸಿಲ್ಕ್ ಸ್ಯಾರಿ.
ಹಾಂ ಹಾಂ
ಇದು ಒಂದು ಮಿನಿ ಕಂಚಿನಲ್ಲಿ ಸಾಫ್ಟ್ ಸಿಲ್ಕ್ ಮೇಡಮ್ ಇದು.
ಹಾಂ ಹಾಂ
ಇದ್ರ ಬೆಲೆ ಬಂದು ಸಾವಿರದ ನಾನ್ನೂರು ರೂಪಾಯಿ.
ಸಾವಿರದ ನಾನ್ನೂರು,
ಬಟ್ಟೆ ಅಂತೂ ಸಖತ್ತಾಗಿದೆ, quality super quality,
double shaded sari.
ಮಸ್ತ್ ಇದೆ ಮೇಡಮ್ ಸ್ಯಾರಿ. ನೋಡೋ ಹಾಗಿಲ್ಲ, ತುಂಬಾನೇ ಸಾಫ್ಟಾಗಿ ಬರುತ್ತೆ. ಬಟ್ಟೆ ಬಂದು ಪ್ರೀಮಿಯರ್ ಕ್ವಾಲಿಟಿ. ನೀವು ಈಗ ಇನ್ನೊಂದು ಏನು ಗೊತ್ತಾ, ಈಗ ನಮ್ಮ ಕಸ್ಟಮರ್ಸ್ಗಳು ಅಬ್ಸರ್ವ್ ಮಾಡ್ಬೇಕಾದ್ರೆ ಈ ಈ ಒಂದು ವಿಷಯನ ದಯವಿಟ್ಟು ಕ್ಯಾಚ್ ಮಾಡ್ಕೊಳ್ಳಿ.
ಹ್ಞೂ
ಈಗೆಲ್ಲ ನಿಮಗೆ ಸೂರತ್ತಿಂದ ಬಿಟ್ಬಿಟ್ಟಿದ್ದಾರೆ ಐಟಮ್ಗಳು.
ಹಾಂ
ಸೂರತ್ತಲ್ಲೂ ಕೂಡ ನಿಮಗೆ ಲೆಸ್ಸರ್ ಪ್ರೈಸಲ್ಲಿ ಬಿಟ್ಟಿದ್ದಾರೆ. ಇದು ಆ್ಯಕ್ಚುಲಿ ಸೂರತ್ ಐಟಮ್ ಅಲ್ಲ, ಸೂರತ್ತಲ್ಲಿ ಕೂಡ ಸೇಮ್ ಈಗ ಆರ್ಟ್ ಸಿಲ್ಕ್ ಸ್ಯಾರೀಸ್ ಏನು ಬರ್ತದೆ ಸೇಮ್ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಬೆಲೆಗಳು ವೇರಿಯೇಷನ್ ಇರ್ತದೆ, ದಯವಿಟ್ಟು ನೋಡ್ಕೊಂಡು ತಗೊಳ್ಳಿ.
ಹ್ಞೂ
ಸೂರತ್ ಐಟಮ್ ಇವೆಲ್ಲ ನಿಮಗೆಲ್ಲ ಎಂಟುನೂರು ಒಂಬೈನೂರಕ್ಕೂ ಸಿಕ್ಕತ್ತೆ.
ಹ್ಞೂ
ಕ್ವಾಲಿಟಿ ಬೇರೆ ಬೇರೆ ಬರುತ್ತೆ ನಿಮಗೆ. ಹಾಗಾಗಿ ದಯವಿಟ್ಟು ತಗೋಬೇಕಾದ್ರೆ ನೋಡಿ ಅಬ್ಸರ್ವ್ ಮಾಡಿ ತಗೊಳ್ಳಿ. ಈಗ ನನ್ನ ಹತ್ರ ತಗೋಬೇಕಾದ್ರೂ ಅಷ್ಟೇ ನೋಡಿನೇ ತಗೊಳ್ಳಿ.
ಓಕೆ ಸರ್. ಎಸ್, ಯಾವ ಅಂಗಡಿಗೆ ಹೋದರೂ ಅಷ್ಟೇ ನೀವು ಚೆಕ್ ಮಾಡಿ, ಒಂದಕ್ಕೆ ಎರಡು ಸತಿ ನೀವು ಚೆಕ್ ಮಾಡೋದ್ರಲ್ಲಿ ಏನೂ ತೊಂದರೆ ಇಲ್ಲ.
ಹಾಗಾಗಿ ಎಸ್ ಎಸ್ ನೋಡಿ ತಗೊಳ್ಳಿ, ನೋಡಿ ತಗೊಳ್ಳಿ. ಯಾಕಂತಂದ್ರೆ ನೀವು ಕಷ್ಟಪಟ್ಟು ದುಡ್ಡು ತಂದಿರ್ತೀರ, ಒಂದು ಒಳ್ಳೆ ಕ್ವಾಲಿಟಿ ತಗೊಂಡೋಗ್ಬಿಡಿ.
ಹಾಂ, ಹೌದು.
ಇವತ್ತಿರೋದು ಕ್ರೇಜು ಬಟ್ಟೆ, ಗೋಲ್ಡು, ಊಟ, ಎಂಜಾಯ್ಮೆಂಟ್, ಇದರಲ್ಲೇ ಕ್ರೇಜ್ ಇರೋದು ಇವತ್ತು ಎಲ್ಲರಿಗೂ.
ಹ್ಞೂ ಹ್ಞೂ <laughs>
ಹಾಗಾಗಿ ದಯವಿಟ್ಟು ಏನೇ ಒಂದು ಕೆಲಸ ಮಾಡ್ಬೇಕಂದ್ರೂ ನೋಡಿ ಮಾಡಿ.
ಎಸ್, ಸೊ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಅಡ್ವೈಸ್ ಅಲ್ವಾ? ಎಸ್, ನಿಮಗೆ ಬೇಕಂದರೆ ನೋಡಿ ಒಂದ್ಸತಿ, ಒಂದಕ್ಕೆ ಎರಡು ಸತಿ ಚೆಕ್ ಮಾಡಿ ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು
ಈ ಸೀರೆಗಳೆಲ್ಲ ಬಂದ್ಬಿಟ್ಟು ನನ್ನ ಕೇಳಿದ್ರೆ ಅಂದರೆ ನಾನು ಪರ್ಸ್ನಲ್ ಆಗಿ ಇವ್ರ ಹತ್ರ ಟೆಸ್ಟ್ ಮಾಡಿದ್ದೀನಿ. ಸೂಪರ್ ಸಾಫ್ಟ್ ಆಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಆ್ಯಂಡ್ ಮೇಯ್ನ್ಲಿ ಬಂದುಬಿಟ್ಟು ಇವ್ರದ್ದು ಎರಡು ಶೋರೂಮ್ ನಮ್ಮ ಈ ರಜತಾ ಕಾಂಪ್ಲೆಕ್ಸಲ್ಲೇ ಇದೆ. ನಿಮಗೇನಾದರೂ ತೊಂದರೆ ಆಯಿತಾ, ಸೀರೆ ಏನಾದರೂ ಡಿಫೆಕ್ಟ್ ಇದೆಯಾ, ಡ್ಯಾಮೇಜ್ ಆಯಿತಾ, ಸೀರೆ ತೊಗೊಂಡೋಗಿ ಹೊಲ್ಸಾದ್ಮೇಲೆ ಕಲರ್ ಫೇಡ್ ಆಯಿತಾ, ತೊಗೊಂಬನ್ನಿ, ತೊಗೊಂಬಂದು ಎಕ್ಸ್ಚೇಂಜ್ ಮಾಡ್ಕೊಳ್ಳಿ.
ಹೌದು
ಸೊ ಯಾರು ಬಂದ್ಬಿಟ್ಟು ಏನು ಹೇಳೋದು, ಲೈಕ್ ಅರ್ಧೋಗಿರೋ ಸೀರೆನೋ ಅಥವಾ ಕಲರ್ ಫೇಡ್ ಖಂಡಿತ ಕೊಡೋದಿಲ್ಲ. ಇಲ್ಲ, ಅಕಸ್ಮಾತ್ ಆ ಥರ ಕೊಡ್ತಾರೆ ಅಂದರೆ ಮಾರ್ಕೆಟಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ, ಹೆಂಗಿರಕ್ಕಾಗತ್ತೆ, ಬಿಡ್ತಾರ ನಮ್ಮನ್ನ ಕಸ್ಟಮರ್ಸ್.
ಎಸ್, ಖಂಡಿತ.
ಅದು ಈಗಿರೋ ಸಿಚುಯೇಷನ್ಗೆ ಹೊಡೆದೇ ಬಿಡ್ತಾರೆ ಅಷ್ಟೇ.
ಹ್ಞೂ <laughs> ಸೊ ಹಾಗಿರ್ಬೇಕಾದ್ರೆ ಈ ಸೀರೆಗಳೆಲ್ಲ ನಿಮ್ಗೆ ಇಷ್ಟ ಆಯಿತು ಅಂದರೆ ತಗೊಳ್ಳಿ.
ಆ ಥರ ಮಾಡಿದ್ರೆ.
ಒಂದು ನೂರು ಇನ್ನೂರು ಜಾಸ್ತಿ ಆದರೂ ಪರವಾಗಿಲ್ಲ, ಕ್ವಾಲಿಟಿನ ಬಂದ್ಬಿಟ್ಟು ನಮ್ಮ ಕಂಚಿ ಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಕಾಂಪ್ರಮೈಸ್ ಮಾಡೋದೇ ಇಲ್ಲ. The best collections ಇದಾಗಿರುತ್ತೆ. ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಒಂದು ಬ್ಯೂಟಿಫುಲ್ ಬ್ರೊಕೆಡ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ
ಇದು ಬಂದು turning border brocade sari ಅಂತೂ ಸಖತ್ತಾಗಿದೆ, ಬೆಲೆನೂ ಕಡಿಮೆ, ಬರೀ ತೌಸಂಡ್ ಫೈವ್ ಹಂಡ್ರೆಡ್ ಮೇಡಮ್.
okay ಓಕೆ ಒಂದೂವರೆ ಸಾವಿರ.
ಇದು ಮಸ್ತಾಗಿದೆ ಐಟಮ್, ಉಟ್ಟರೆ ಅಂತೂ ಸಖತ್ತಾಗಿ ಕಾಣುತ್ತೆ.
ಹಾಂ, ಕೆಳಗಡೆ ದೊಡ್ಡ ಬಾರ್ಡ್ರು, ಮೇಲ್ಗಡೆ ಸಣ್ಣ ಬಾರ್ಡ್ರು, ಪರ್ಪಲ್ ಕಲರು
ಹಾಂ, ಸೂಪರ್ ಐಟಮ್ ಮೇಡಮ್, ಇದು ತುಂಬ ಗ್ರ್ಯಾಂಡ್ ಆಗಿದೆ. ಇದು ನಿಮಗೆ ಕೊಡಲಿಕ್ಕೆ ಉಡ್ಲಿಕ್ಕೆ ಎಲ್ಲದಕ್ಕೂ ಸಖತ್ತಾಗಿದೆ.
ಚೆನ್ನಾಗಿರುತ್ತೆ. ಓಕೆ, ಇಲ್ಲಿ ನೋಡ್ರಿ ಎಷ್ಟೊಂದು ಕಲೆಕ್ಷನ್ಸ್ ಇಟ್ಟಿದ್ದಾರೆ ಅಂತ.
ಕೊಡ್ಲಿಕ್ಕೂ ಚೆನ್ನಾಗಿದೆ, ಉಡ್ಲಿಕ್ಕೂ ಚೆನ್ನಾಗಿದೆ, ಅಷ್ಟು ಬ್ಯೂಟಿಫುಲ್ ಸಾರಿ ಇದು.
ಹ್ಞೂ
ಇದ್ರ ಬೆಲೆ ಬಂದು ತೌಸಂಡ್ ಫೈವ್ ಹಂಡ್ರೆಡ್.
ಹಾಂ
ಈ ಸಲ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಕಮ್ಮಿ ಅಂದ್ರೂ ನಿಮಗೆ ಒಂದು ಐದು ಡಿಸೈನ್ ತೋರಿಸ್ತೀನಿ, ಫೈವ್ ಡಿಸೈನ್ಸ್ ತೋರಿಸ್ತೀನಿ ತೌಸಂಡ್ ಫೈವ್ ಹಂಡ್ರೆಡಲ್ಲಿ.
ಯಬ್ಬಾ. ಓಕೆ,
ಇನ್ನೂ ಸಾಕಷ್ಟು ವೆರೈಟೀಸ್ ಇದೆ, ಬಟ್ ಈಗ ನಾನು ಸದ್ಯಕ್ಕೆ ಏನು ತೋರ್ಸೋಕ್ಕಾಗತ್ತೆ ಅದನ್ನು ಮಾತ್ರ ತೋರಿಸ್ತಾ ಇದ್ದೀನಿ ನೋಡಿ.
ಹಾಂ ಓಕೆ ಸರ್.
ಇದೆಲ್ಲ ಬಂದು ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಡಿಸೈನ್ಸ್ಗಳೆಲ್ಲ ಚೇಂಜಸ್ ಬರುತ್ತೆ, ಅದನ್ನು ಎಲ್ಲ ತೋರಿಸ್ತಾ ಹೋಗ್ತೀನಿ ನೋಡಿ.
ಹಾಂ,
ನೋಡಿ, ಇದೆಲ್ಲ ಡಿಸೈನ್ ಚೇಂಜಸ್, ಇದು ಕೂಡ ಎಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ನೋಡಿ. ಸ್ಟಾರ್ ಬುಟ್ಟ
ಸೊ ಫ್ರೆಂಡ್ಸ್ ನೋಡ್ತಾ ಅಂದ್ರಲ್ಲ, ಬರೀ ಸಾವಿರದ ಐನೂರು ರೂಪಾಯಿಗೆ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳಿದಾಗಿರುತ್ತೆ.
ನೋಡಿ, ಇದೊಂದು ಟೈಪ್ ಬುಟ್ಟ
ಇದು ಬೇಕಂದರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. ಡಿಫ್ರೆಂಟ್ ಆಗಿದೆ, ಡಿಸೈನ್ಸ್ ಜಾಸ್ತಿ ಇದೆ, ಪ್ಯಾಟ್ರನ್ ಸೂಪರ್ ಆಗಿದೆ,
ಎಲ್ಲಿದ್ದೀರ ಸರ್ ನೀವು?
ನೋಡಿ, ಇದೊಂದು ಪ್ಯಾಟ್ರನ್,
ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಸಖತ್ತಾಗಿ ಮಾಡಿದ್ದಾರೆ.
ಇದು ಕೂಡ ತೌಸಂಡ್ ಫೈವ್ ಹಂಡ್ರೆಡ್ ಮೇಡಮ್, ಹೊಸ ಪ್ಯಾಟ್ರನ್ ಇದು.
ಮೆಟ್ರೋಯಿಂದ ರೈಟ್ ಸೈಡ್ ತಗೊಂಡು ಚಿಕ್ಕಪೇಟೆ ಮೇನ್ ರೋಡ್ ಬರುತ್ತಲ್ವಾ, ಸುದರ್ಶನು, ಅದೇ ರೋಡು
ಹಾಂ ಓಕೆ,
ಇದು ಕೂಡ ತೌಸಂಡ್ ಫೈವ್ ಹಂಡ್ರೆಡ್.
ಸ್ಟ್ರೈಟ್ ಬಂದರೆ ಪಿ we are ಸಿಲ್ಕಲ್ಲೇ ಸಿಗುತ್ತೆ, ಸುದರ್ಶನ್ ರೋಡಲ್ಲೇ ರೈಟ್ ಸೈಡ್ಗೆ.
ಒಂದೂವರೆ ಸಾವಿರ ನೋಡಿ. ಇದು ಬೇರೆ ಪ್ಯಾಟ್ರನ್ ಆಗಿರುತ್ತೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಸ್ಕ್ರೀನ್ಶಾಟ್ ಕೊಡದೆ ತಗೊಂಡು ಕೂಡ ನೀವು ಇವ್ರಿಗೆ ವಾಟ್ಸಪ್ ಮಾಡಿದ್ರಿ ಅಂದರೆ, ಸೊ ಬ್ಯಾಂಗ್ಳೂರಲ್ಲಿ ಇದ್ದೀರಾ ಅಂದರೆ ವಿತಿನ್ ಟೂ ತ್ರೀ ಅವರ್ಸಲ್ಲಿ ನಿಮಗೆ ಸೀರೆ ಬಂದು ಸೇರುತ್ತೆ.
ಇನ್ನು ಇಲ್ಲ, ಸುದರ್ಶನ್ ಹತ್ರ ಹೋಗಂಗಿಲ್ಲ, ಇನ್ನು ಹಿಂದಕ್ಕೇನೆ ಸ್ಟಾರ್ಟಿಂಗಲ್ಲೇ ಸಿಗುತ್ತೆ ಲೆಫ್ಟ್ ಸೈಡಲ್ಲಿ.
ಹಾಂ,
ಆರ್ ಎಲ್ಸ್ ಇಲ್ಲ ರೀ, ನಾನು ಬ್ಯಾಂಗ್ಳೂರಲ್ಲಿ ಇಲ್ಲ, ನಾನು ಬೇರೆ ಊರಲ್ಲಿದ್ದೀನಿ ಅಂದರೆ ವಿತಿನ್ ಒನ್ ಆರ್ ಟೂ ಡೇಸಲ್ಲಿ ನಿಮಗೆ ಕೊರಿಯರ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ಯಾರಿಗಾದ್ರೂ ಬೇಕು ಅಂದರೆ
ಎಷ್ಟು ಡಿಸೈನ್ಸ್ ಹಾಕಿದ್ದೀನಿ ಅಬ್ಸರ್ವ್ ಮಾಡಿ,
ಹೌದೌದು, ಅದೇ ಮೇಡಮ್.
ಪರ್ಚೇಸ್ ಮಾಡ್ಕೊಳ್ಳಿ.
ಸುಮಾರು ಡಿಸೈನ್ಸ್ ಇದೆ ಇದರಲ್ಲಿ ನಿಮಗೆ.
ಹ್ಞೂ
ನಾನು ಸದ್ಯಕ್ಕೆ ಒಂದು ಐದು ಡಿಸೈನ್ ಮಾತ್ರ ನಿಮಗೆ ತೋರಿಸಿದ್ದೀನಿ.
ಎಸ್,
ಎಲ್ಲ ಬಂದು ನಿಮಗೆ thousand five hundred.
thousand five hundred. ಹಾಂ,
Varieties ಇಲ್ಲ ಅಂತ ದಯವಿಟ್ಟು ಅನ್ಕೋಬೇಡಿ, ಸಖತ್ತಾಗಿದೆ ಸೆಲೆಕ್ಷನ್ಸ್ ನೋಡಿ. ಇದು ಕೂಡ ಅದೇ ಬೆಲೆ, big border, ತುಂಬ ಚೆನ್ನಾಗಿದೆ, ಗ್ರ್ಯಾಂಡ್ ಸಾರಿ.
big border. Yes,
ಇದು ಕೂಡ ತೌಸಂಡ್ ಫೈವ್ ಹಂಡ್ರೆಡ್ ಮೇಡಮ್. ಎಲ್ಲ ತೌಸಂಡ್ ಫೈವ್ ಹಂಡ್ರೆಡಲ್ಲೇ ಬರುತ್ತೆ.
super sir.
ಇದಿಷ್ಟು ವೆರೈಟೀಸ್ ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಬರುತ್ತೆ.
ಹ್ಞೂ
ಇನ್ನು ವೆರೈಟೀಸ್ ನಾನು ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ
ಓಕೆ ಸರ್. ಸೊ ಫ್ರೆಂಡ್ಸ್ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Yes sir.
Madam. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಒಂದು ಮಿನಿ ಕಂಚಿ ಬಿಗ್ ಬಾರ್ಡರ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ, ತೌಸಂಡ್ ಫೈವ್ ಹಂಡ್ರೆಡಲ್ಲಿ.
ಸಖತ್ತಾಗಿದೆ ಸಾರಿ, ಕ್ವಾಲಿಟಿ ಅಂತೂ ಸೂಪರ್ ಕ್ವಾಲಿಟಿ, ಬಟ್ಟೆ ತುಂಬಾ ಚೆನ್ನಾಗಿದೆ, ಸಾಫ್ಟ್ ಆಗಿದೆ, ಒಂದು ಚೂರು ಆಡಲ್ಲ.
ಎಸ್, ಹಾಂ ಹ್ಞೂ
ಇದರಲ್ಲಿ ಸುಮಾರು ಹತ್ತು ಡಿಸೈನ್ ಬರುತ್ತೆ ಈ ಪ್ರೈಸಲ್ಲಿ ನಿಮಗೆ. ಹತ್ತು ಡಿಸೈನ್ ನೋಡಿ, ಅಬ್ಸರ್ವ್ ಮಾಡ್ತಾ ಹೋಗಿ, ಹತ್ತು ಡಿಸೈನ್ ಇದೆ, ಒಂದೊಂದು ಒಂದೊಂದು ಥರ ನೋಡಿ.
ಹತ್ತು ಡಿಸೈನ್ ಯಪ್ಪ.
ಇದೆಲ್ಲ ಬಂದು ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ಮೇಡಮ್.
ಬನ್ನಿ ತಗೊಳ್ಳಿ ಅಂತ ಹೇಳ್ತಾ ನಿಮಗೆ ವೆರೈಟೀಸ್ನ ತೋರಿಸ್ತಾ ಇದ್ದೀನಿ, ನೋಡ್ತಾ ಬನ್ನಿ, ದಯವಿಟ್ಟು ಬನ್ನಿ, ವೆರೈಟೀಸ್ ನೋಡಿ ಫೀಲ್ ಮಾಡಿ ತಗೊಳ್ಳಿ.
ಹ್ಞೂ
ನಿಮ್ಮ ಆಶೀರ್ವಾದದಿಂದ ನಾವು ಬೆಳೀತಾ ಇದೀವಿ ಅಂತ ಹೇಳ್ತಾ ಇದ್ದೀನಿ.
ಎಸ್ ಸರ್.
ದಯವಿಟ್ಟು ಬನ್ನಿ, ಆಶೀರ್ವಾದ ಮಾಡಿ.
<laughs> ಆಬ್ವಿಯಸ್ಲಿ ಕಸ್ಟಮರ್ ಸಪೋರ್ಟ್ ನಿಮ್ಗೆ ಯಾವಾಗಲೂ ಇರುತ್ತೆ. ನೀವು ಎಷ್ಟು ಲಾಯಲ್ ಆಗಿ ಕಸ್ಟಮರ್ಸ್ಗೆ ಇದ್ದೀರಾ ಅನ್ನೋದು ಬಂದ್ಬಿಟ್ಟು ತುಂಬಾ, ಟು ಬಿ ವೆರಿ ಫ್ರ್ಯಾಂಕ್, ವಿಡಿಯೋದಲ್ಲಿ ಏನು ಪ್ರೈಸ್ ಹೇಳ್ತಾ ಇದ್ದಾರೋ ಎಷ್ಟೋ ಜನ ಬಂದ್ಬಿಟ್ಟು ನಮ್ಗೆ ಅದನ್ನೇ ಮೆನ್ಷನ್ ಮಾಡಿದ್ದಾರೆ.
ಖಂಡಿತ
ಸೊ ಹಾಗಿರ್ಬೇಕಾದ್ರೆ ಈ ಸೀರೆಗಳು ಬಂದ್ಬಿಟ್ಟು ನಿಮಗೆ ಒಂದೂವರೆ ಸಾವಿರ ರೂಪಾಯಿ ಆಗಿರುತ್ತೆ. ಎಷ್ಟೊಂದು ವೆರೈಟೀಸ್ ಇದೆ ನೋಡಿ. ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಕಲರ್ಸ್ ಕಾಂಬಿನೇಷನ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಸೊ ಬನ್ನಿ, ನೀವು ಅಂಗಡಿಗೆ ಬಂದು ನೋಡು ಪರ್ಚೇಸ್ ಮಾಡ್ಕೊಳ್ಳಿ. ಹಾಂ ಸರ್.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ತೌಸಂಡ್ ಏಯ್ಟ್ ಹಂಡ್ರೆಡಲ್ಲಿ ಒಂದು ಗದ್ವಾಲ್ ಸಾರಿ ತೋರಿಸ್ತಾ ಇದ್ದೀನಿ.
ಗದ್ವಾಲ್.
ಗದ್ವಾಲ್ ಸಾರಿ ವೆರೈಟಿನೇ ಡಿಫ್ರೆಂಟು, ಆರ್ನಿ ಸ್ಟೈಲು ಗದ್ವಾಲ್ ಸಾರಿ ಇದು.
ಆಹಾ ಆಹಾ
ಸಾರಿ ಅಂತೂ ಸಖತ್ತಾಗಿದೆ, ಕ್ಲಾತ್ ಸೂಪರ್ ಕ್ಲಾತು, ಮಸ್ತ್ ಐಟಮು.
ಹ್ಞೂ ಹ್ಞೂ
ಬೆಲೆ ಬಂದು ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ.
ಸಾವಿರದ ಎಂಟುನೂರು. ಹ್ಞೂ
ಒಂದಕ್ಕಿಂತ ಒಂದು ಸೂಪರ್ ಸೂಪರ್ ಕಲರ್ಸ್, ಕಲರ್ಸ್ಗಳಂತೂ ಸಖತ್ತಾಗಿದೆ.
ಸೊ ಫ್ರೆಂಡ್ಸ್, ಇದೆಲ್ಲ ಸೇಲಿಂಗ್ ಪರ್ಪಸ್ ಕೂಡ ತುಂಬ ಜನ ಕೇಳ್ತಾ ಇರ್ತಾರೆ, ಅಕ್ಕ ನಾನು ಹೊಸ್ದಾಗಿ ವ್ಯಾಪಾರ ಮಾಡಬೇಕು, ಒಂದೊಳ್ಳೆ ಅಂಗಡಿ ಸಜೆಸ್ಟ್ ಮಾಡಿ, ತುಂಬ ಅಂಗಡಿಗಳೆಲ್ಲ ತೋರಿಸ್ತಾ ಇದ್ರ ಅಂತ.
ಡಿಸೈನ್ ಕೂಡ
ಒಂದ್ಸತಿ ನಿಮ್ಗೆ ಇಲ್ಲಿ ಬನ್ನಿ, ನಿಮಗೆ ಇಲ್ಲಿ ಬಂದ್ಬಿಟ್ಟು ಕಂಪ್ಲೀಟ್ಲಿ ಬಂದ್ಬಿಟ್ಟು ರಾ ಸಿಲ್ಕ್ ಅಂದರೆ ಸೆಮಿ ಕಂಚಿ ಮತ್ತು ಕಂಚಿ ಈ ಥರ ಎರಡನ್ನೂ ಸಿಗುತ್ತೆ, ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಇಲ್ಲೇ ಬಂದು ಸೇಲಿಂಗ್ ಪರ್ಪಸ್ಗೆ ಕೂಡ ಪರ್ಚೇಸ್ ಮಾಡ್ಕೊಬೋದು. ಇವಾಗ ಏನು ಪ್ರೈಸ್ ಹೇಳ್ತಾ ಇದ್ರೆ ಇದಲ್ಲ, ಇದಕ್ಕಿಂತ ಇನ್ನೂ ನಿಮಗೆ ಕಡಿಮೆ ಮಾಡಿ ಸಪೋರ್ಟ್ ಮಾಡ್ತಾರೆ ಬಿಸ್ನೆಸ್ ಮಾಡೋರಿಗೆ. ಸೊ ಇದು ಬೇಕಂದರೆ ಪರ್ಚೇಸ್ ಮಾಡ್ಕೊಳ್ಳಿ ಅಲ್ವಾ ಸರ್? ಅದು ನೀವು ಹೇಳ್ಬಿಡಿ ಸರ್, ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ.
ಎಸ್ ಮೇಡಮ್, ಖಂಡಿತವಾಗಿ. ಇಲ್ಲ ಇಲ್ಲ ಇಲ್ಲ, ನೀವು ಹೇಳಿದ್ರು ಒಂದೇ, ನಾವು ಹೇಳಿದ್ರು ಒಂದೇ, ನಾವೆಲ್ಲ ಒಂದೇ.
<laughs> ಎಸ್.
ನಮ್ಮ ಕಸ್ಟಮರ್ಸು ನಮ್ಮವರು, ನೀವು ಹೇಳಿದ್ರು ಒಂದೇ.
ಹ್ಞೂ
ಜೊತೆಗೆ ಇನ್ನೊಂದೇನಂತಂದ್ರೆ ನಾವು ಬೆಲೆನೂ ಕೂಡ ಹೇಳ್ದಾಗೆ ಕೊಡ್ತಾ ಇದೀವಿ, ಬೆಲೆ ಏನು ಚೇಂಜಸ್ ಮಾಡಲ್ಲ.
ಚೇಂಜಸ್ ಮಾಡ್ತಾ ಇಲ್ಲ. ಹಾಂ.
ನಮ್ಮ ಈಗ ವಿಡಿಯೋದಲ್ಲಿ ಏನು ಮೆನ್ಷನ್ ಮಾಡ್ತೀವೋ ಅದೇ ಬೆಲೆ ಕೊಡ್ತಾ ಇದೀವಿ.
ಹ್ಞೂ
ಜೊತೆಗೆ ಡಿಸೈನ್ಗಳಂತೂ ಹೊಸ ಹೊಸ ಡಿಸೈನ್ಸ್ಗಳನ್ನೇ ತರ್ತಾ ಇದ್ದೀನಿ.
ಓಕೆ.
ಎವ್ರಿ ವೀಕ್ ನಿಮಗೆ ನ್ಯೂ ಡಿಸೈನ್ಸೇ ಕೊಡ್ತಾ ಇದ್ದೀನಿ.
ಹ್ಞೂ
ಎವ್ರಿ ಡೇನೂ ಕೂಡ ನಿಮಗೆ ಡಿಫ್ರೆಂಟ್ ವೆರೈಟಿನೇ ತೋರಿಸ್ತಾ ಇದ್ದೀನಿ ನೋಡಿ.
ಎಸ್.
ಇದು ಕೂಡ ಸಾವಿರದ ಎಂಟುನೂರು ರೂಪಾಯಿ ಟೆಂಪಲ್ ಬಾರ್ಡರ್ ಕೊಡ್ತಾ ಇದ್ದೀನಿ, ತಗೊಳ್ಳಿ.
ಹ್ಞೂ temple border
Temple border thousand eight hundred, ಇದು ಕೂಡ ತೌಸಂಡ್ ಏಯ್ಟ್ ಹಂಡ್ರೆಡ್.
thousand eight hundred. Okay. ಹಾಂ.
ಐಟಮ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಸಾರೀಸ್.
ಎಸ್. ಈ ಸೀರೆಗಳೆಲ್ಲ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡಿ ಸರ್.
ನೋಡಿ, ನಾವು ನಮ್ಮನ್ನ ನಮ್ಮಲ್ಲಿರ್ತಕ್ಕಂತಹ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ಏನೇನಿದೆ ಡಿಸೈನ್ಸ್, ಎಲ್ಲ ಡಿಸೈನ್ಸ್ ನಾನು ನಿಮಗೆ ತೋರಿಸ್ತೀನಿ. ಅಂದರೆ ತೌಸಂಡ್ ಟೂ ಹಂಡ್ರೆಡಿಂದ ಟೂ ತೌಸಂಡ್ ಬಿಲೋ ಏನು ವೆರೈಟೀಸ್ ಇದೆ ಎಲ್ಲ ವೆರೈಟೀಸ್ನ ನಾನು ನಿಮಗೆ ಇವತ್ತು ತೋರಿಸಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ.
ಹ್ಞೂ
ಮತ್ತೆ ಇನ್ನಷ್ಟು ವೆರೈಟೀಸ್ ಒಂದಿಗೆ, ಇನ್ನಷ್ಟು ವಿಡಿಯೋಗಳೊಂದಿಗೆ ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗ್ದ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
Thank you sir.